ಪ್ರೇಮಾನುರಾಗ ಬಾಳಲ್ಲಿಗೂ.
ಕೆಂಪೇಗೌಡ, ನಾನು ನಿನ್ನ ಸೂತ್ರದ ಗೊಂಬೆ ಹಾಕ್ಬೇಕಾದ್ರೆ ನನಗೂ ನಿನಗೂ ಡೀಲ್ ಆದದ್ದು ಐವತ್ತು ಲಕ್ಷ. ನನ್ನ ಪ್ರೇಯಸಿಯಾದ ನಿನ್ನ ಮಗಳಿಗೂ ನನಗೂ ಡೀಲ್ ಆದದ್ದು ಇಪ್ಪತ್ತು ಲಕ್ಷ. ಡೀಲಿಗೆ ಡೀಲ್ ಸಲೀಸಾಗಿ ಸಾಕು. ಇಲ್ಲವಾದರೆ ಗೌಡ, ನಿನ್ನ ಮರ್ಯಾದೆ ಮಣ್ಣು ಪಾಲು, ನಿನ್ನ ಮಗಳ ಪ್ರಾಣ ಯಮನ ಪಾಲು. ಅಬ್ಬ, ನನಗಂತೂ ಎಷ್ಟೊಂದು ಸಂಪತ್ತು ದೊರಕಿತು. ಶ್ರಮವಿಲ್ಲದ ಸಂಪತ್ತು ನನ್ನಂತ ಕೈ ನನ್ನಂತ ಕೈವಶವಾಯಿತು. ಕಾಸಿದ್ರ ಕೈಲಾಸ, ದುಡ್ಡೇ ದೊಡ್ಡಪ್ಪ. ಜೈಲಿನಿಂದ ತಪ್ಪಿಸಿಕೊಂಡು ಬರುವಾಗ ದಾರಿಯಲ್ಲಿರುವ ಎರಡಂತಸ್ತಿನ ಮಾಲಿನೇರಿ ದುಡ್ಡು ದೋಚಿಕೊಂಡು ಬರಬೇಕಾದ್ರೆ ಸುಸ್ತಾಗಿ ಹೋಯಿತು. ಓಹೋ, ರಾತ್ರಿ ಎರಡೂವರೆ ಸಮಯ. ದರೋಡೆಕೋರರು ಧುಮುಕಿ ಸಿರಿ ತುಂಬಿರುವ ಖಜಾನೆಯನ್ನು ಬರಿದು ಮಾಡುವ ರಾತ್ರಿ. ಈ ರಾತ್ರಿ ಭೂತ ಪಿಶಾಚಿಗಳು ಕೊಳ್ಳೆ ಹೊಡೆದು ಭಯಪಡಿಸುವ ರಾತ್ರಿ. ಈ ರಾತ್ರಿ ಕಾಮಿಷ್ಟರು ಸುಂದರವಾದ ಚೆಲುವೆರ ಶೀಲವನ್ನು ಭಂಗಗೊಳಿಸುವ ರಾತ್ರಿ. ಈ ರಾತ್ರಿ ದೇಶದ್ರೋಹಿಗಳಾದ ಕೊಲೆಗಾರರು ಕಣ್ಣು ತಪ್ಪಿಸುವುದು ಇದೇ ರಾತ್ರಿ. ನಾನು ಹೇಳುವುದು ಖಾತ್ರಿ, ಜಗದಲ್ಲಿ ನಡೆದಿದೆ ಜಾತ್ರಿ. ಅಪ್ಪ, ಪೊಲೀಸ್ ಸಿಟಿಗೆ ಬರೋದಲ್ಲ, ನಾನು ಇಲ್ಲಿಂದ ಪರಾರಿಯಾಗುವುದು ಒಳ್ಳೆಯದು. ಇಲ್ಲವಾದರೆ ಸಂಕೋಲೆಗಳು ನನ್ನ ಕೈ ಸೇರುವುದರಲ್ಲಿ ಸಂದೇಹವೇ ಇಲ್ಲ.
ಇವನ್ ಮನೆ ಹಾಳಾಗೋಗ ಇವನ್ ಎಷ್ಟು ಹಿಡ್ಬೇಕಂತ ಪ್ರಯತ್ನ ಪಟ್ರು ಕೈಯೇ ಸಿಗ್ತಿಲ್ಲ. ನಮ್ ಡಿಪಾರ್ಟ್ಮೆಂಟ್ ಕಣ್ಣಾಗ ಉಳ್ಕೊಂಡಾನ. ಇವನು ಕೈ ನೋಡ್ಕೋತೀನಿ ಆಮೇಲೆ.
ಜೀವ ಹೂವಾಗಿದೆ.